ಮಕ್ಕಳಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸಲು ಮತ್ತು ಅವರಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಬೆಳೆಸುವ ಉದ್ದೇಶದಿಂದ ಕಳೆದ 43 ವರ್ಷಗಳಿಂದ ಕಲ್ಕೂರ ಪ್ರತಿಷ್ಠಾನವು ನಡೆಸಿಕೊಂಡು ಬಂದಿರುವ ರಾಷ್ಟ್ರಮಟ್ಟದ ಮಕ್ಕಳ ಉತ್ಸವ ಶ್ರೀ ಕೃಷ್ಣ ವೇಷ ಸ್ಪರ್ಧೆಯನ್ನು ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 14 ರವಿವಾರ ನಡೆಯಲಿದೆ. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಸ್ ಪ್ರದೀಪ್ ಕುಮಾರ್, ಕಲ್ಕೂರ ಕೃಷ್ಣಾಷ್ಟಮಿಯಂದು ಬೆಳಗ್ಗೆ 9ರಿಂದ ಶ್ರೀ ಕೃಷ್ಣ ವರ್ಣ ವೈಭವ, ಮಧ್ಯಾಹ್ನ 12ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, 1 ಗಂಟೆಗೆ ಸರಿಯಾಗಿ ಶ್ರೀಕೃಷ್ಣ ಜನ್ಮ ಮಹೋತ್ಸವ ನಂದಗೋಕುಲ ವೇದಿಕೆಯಲ್ಲಿ ಗಣ್ಯರು ಮತ್ತು ಪುಟಾಣಿ ಕೃಷ್ಣರು ಮತ್ತು ಮಾತೆಯರ ಸಮ್ಮುಖದಲ್ಲಿ ದೀಪ ಪ್ರಜ್ವಲನೆಯೊಂದಿಗೆ ಶ್ರೀಕೃಷ್ಣ ವೇಷ ಸ್ಪರ್ಧೆ ಉದ್ಘಾಟನೆಗೊಳ್ಳಲಿದೆ. ರಾತ್ರಿ 12ರ ತನಕ ವಿವಿಧ ಸ್ಪರ್ಧೆಗಳನ್ನು ಒಟ್ಟು 43 ವಿಭಾಗಗಳಲ್ಲಿ 9 ವೇದಿಕೆಗಳಲ್ಲಿ ಏಕಕಾಲದಲ್ಲಿ ಆಯೋಜಿಸಲಾಗಿದೆ ಮತ್ತು ಮಧ್ಯಾಹ್ನ 12ರಿಂದ ರಾತ್ರಿ 12ರವರೆಗೆ ವಿವಿಧ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ರಾಷ್ಟ್ರೀಯ ಮಕ್ಕಳ ಉತ್ಸವದಲ್ಲಿ ಜೋಡಿಸಲಾಗಿದೆ. ರಾತ್ರಿ 12 ಗಂಟೆಗೆ ಅರ್ಘ್ಯ ಪ್ರದಾನ ಪ್ರಸಾದ ವಿತರಣೆಯೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ ಎಂದರು.
ವಿದ್ಯಾರ್ಥಿ ಅವಾಗ. ಆದರೆ ಈ ಸಾಂಸ್ಕೃತಿಕ ಸಂಪನ್ನತೆಗಳಲ್ಲಿ ಒಂದರ್ಥದಲ್ಲಿ ಕೀಳರಿಮೆಗಳನ್ನು ನಾವು ಕಂಡವರು. ಆವಾಗ ರಾಷ್ಟ್ರಭಕ್ತರ ವೇಷವನ್ನು ಹಾಕುವಂಥದ್ದು, ಇಲ್ಲ ರಾಷ್ಟ್ರೀಯ ನಾಯಕರನ್ನು ಪ್ರತಿಬಿಂಬಿಸುವಂಥದ್ದು, ಸಾಂಸ್ಕೃತಿಕ ಸರದಾರರನ್ನು ಶಿವಾಜಿ ಅಂತವರನ್ನು ಇಂಥವರನ್ನು ಸಂಭ್ರಮಿಸುವಂಥದ್ದು, ದೇವತೆಗಳನ್ನು ಒಂದರ್ಥದಲ್ಲಿ ಹೀಯಾಳಿಸುವ ವ್ಯವಸ್ಥೆಗಳು ಏನೇನು ಈಗದ ಹಾಗಿನ ವಿದ್ಯುನ್ಮಾನ ಕ್ಷೇತ್ರಗಳು ಅಥವಾ ಸೋಷಿಯಲ್ ಮೀಡಿಯಾಗಳೆಲ್ಲ ಇರಲಿಲ್ಲ ಅವಾಗ. ಇಲ್ಲಿಂದ ಮಣಿಪಾಲಕ್ಕೆ ಲೈಟ್ನಿಂಗ್ ಕಾಲ್ ಮಾಡಬೇಕಾದಂಥ ಸ್ಥಿತಿ, ಖಾಲಿ ಟ್ರಂಕ್ ಕಾಲ್ ಬುಕ್ಕಿಂಗ್ ಅಲ್ಲ, ಲೈಟ್ನಿಂಗ್ ಕಾಲ್, ಉದಯವಾಣಿಗೆ ಲೈಟ್ನಿಂಗ್ ಕಾಲ್ ಮಾಡ್ತಿದ್ದು ನಾವು. ಇದನ್ನು ಹೇಗಪ್ಪ ನಿವಾರಿಸುವುದು? ಆವಾಗ ಸಿನಿಮಾ ಪದ್ಯಗಳನ್ನು ಹೇಳ್ತಾ ಏನೇನೋ ಒಂದು ರೀತಿ ಇದ್ದರೂ ನಾವು ಕಂಡುಕೊಂಡದ್ದು ಕೃಷ್ಣವೇಷ ಸ್ಪರ್ಧೆಯ ಮುಖಾಂತರ ಒಂದು ರಾಷ್ಟ್ರೀಯ ಚಿಂತನೆಗಳ, ನಮ್ಮ ಸಾಂಸ್ಕೃತಿಕ ಚಿಂತನೆಗಳ ಅನಾವರಣದ ಒಂದು ನೆಲೆ. ಮಕ್ಕಳಾಟಿಕೆಯಲ್ಲಿ ನಾವು ಆರಂಭ ಮಾಡಿ ಕದ್ರಿ ಗೋಪಾಲಕೃಷ್ಣ ಮಠದ ದಿಬ್ಬದಲ್ಲಿ, ಅಂದರೆ ಎದುರುಗಡೆ ಜಿಡ್ಡೆ ಇತ್ತು, ಇವಾಗೆಲ್ಲ ನಾವು ಅದನ್ನು ಲೆವೆಲ್ ಮಾಡಿ ಎಲ್ಲ ಚೆಂದಾಗಿ ಆಗಿದೆ ಅದು. 8 ವಿದ್ಯಾರ್ಥಿಗಳೊಂದಿಗೆ ಮಕ್ಕಳೊಂದಿಗೆ ಅದು ಆರಂಭವಾಯಿತು.